ಕರ್ಕರಾಶಿ. ಕರ್ಕರಾಶಿಯಲ್ಲೇ ಗುರುವಿನ ಸಂಚಾರ ಈ ತಿಂಗಳು. ಮಿಥುನ ರಾಶಿಗೆ ಯಾವ ಫಲವು ಇತ್ತೋ ಹೇಳಿದ್ದೀವೋ ಅದೇ ರೀತಿಯ ಫಲವು ಕರ್ಕರಾಶಿಯೂ ಕೂಡ ಅಪ್ಲೈ ಆಗ್ತದೆ. ರಾಶಿಯಲ್ಲೇ ಉಚ್ಚ ಗುರು ಇರ್ತಕ್ಕಂಥದ್ದು ಅಪರೂಪ ಯೋಗ. ದಿಢೀರ್ ಆಗಿರ್ತಕ್ಕಂಥ ಬದಲಾವಣೆಗಳು ಸ್ತ್ರೀಯರಿಗೆ ಬಹಳ ವಿಶೇಷ, ಸ್ತ್ರೀಯರಿಂದ ಬಹಳ ವಿಶೇಷ ಫಲಗಳು, ಸ್ತ್ರೀಯರಿಂದ ಸಂಪದಭಿವೃದ್ಧಿ, ಅನಾರೋಗ್ಯ ಇತ್ಯಾದಿಗಳೆಲ್ಲ ಪರಿಹಾರ ಆಗ್ತಕ್ಕಂಥದ್ದು. ಈ ರೀತಿಯ ಒಂದು ಅದು ಚಂದ್ರನ ರಾಶಿಯಾಗಿರೋದ್ರಿಂದ ನಮಗೆ ಸ್ತ್ರೀಯರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಅನುಕೂಲಕರವಾಗಿರ್ತಕ್ಕಂಥದ್ದು ಗುರುವಿನ ಕರ್ಕ ಸಂಚಾರ. ಇವರ ಒಂದು ಯಾವುದಾದ್ರೂ ದೋಷಗಳೇನಾದರೂ ಇದ್ದರೆ, ಸಮಸ್ಯೆಗಳು ಇದ್ದರೆ ಕರ್ಕರಾಶಿಯವರಿಗೆ ಉಮಾಮಹೇಶ್ವರ ಸೇವೆಗಳನ್ನು ಮಾಡ್ತಕ್ಕಂಥದ್ದು, ನಂಜುಂಡೇಶ್ವರ ಸ್ವಾಮಿ, ಮಂಜುನಾಥೇಶ್ವರ, ಈ ರೀತಿ ಸೋಮೇಶ್ವರ ದೇವರು, ಈ ರೀತಿಯ ಒಂದು ಕ್ಷೇತ್ರ ದೇವರ ಸೇವೆಯನ್ನು ಮನೆಯಲ್ಲೇ ಕೂತು ಮಾಡಬಹುದು. ಉಮಾಮಹೇಶ್ವರ ಸ್ತೋತ್ರಗಳನ್ನು, ಅಭಿಷೇಕವನ್ನು, ನಾಮಸ್ಮರಣೆಯನ್ನು ವಿಶೇಷವಾಗಿ ಮಾಡ್ತಕ್ಕಂಥದ್ದು ಕರ್ಕರಾಶಿಯವರು. ಕಾರ್ಯಸಿದ್ಧಿ ಆಗ್ತದೆ ಅದರಿಂದ.